ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹೇಳಿ ಸರ್.
ಇದೊಂದು ಡಿಸೈರ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ, ಸ್ವಿಫ್ಟು.
ಹೌದು, 18 ಮಾಡಲು, 2018 ಮಾಡಲು.
ಓನರ್ ಎಷ್ಟಾಗಿದ್ದಾರೆ?
Single owner sir.
Documents ಎಲ್ಲ ರನ್ನಿಂಗ್ ಇದೆ ಗಾಡಿ?
ಸರ್, 6 ತಿಂಗಳು ಇನ್ಸೂರೆನ್ಸ್ ಇದೆ, 2 ವರ್ಷ FC ಇದೆ.
ಲೋನ್ ಏನಾರು ಐತಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನಿಲ್ಲ, ಎಲ್ಲ ಕ್ಲಿಯರ್ ಆಗಿದೆ.
ಎಲ್ಲ ಬೋರ್ಡ್ ಇದು?
ಹೌದು.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಟ್ಯಾಕ್ಸು ಒಂದು 8-7 ತಿಂಗಳು ಟ್ಯಾಕ್ಸ್ ಇದೆ, 6 ತಿಂಗಳು ಇನ್ಸೂರೆನ್ಸು, 2 ವರ್ಷ FC ಇದೆ. ಹೊಸ ಟೈರ್ ಇದ್ದಾವೆ, power window, power steering, AC ಎಲ್ಲ ಇದೆ.
ಹ್ಞೂ ಹ್ಞೂ ಸಿಸ್ಟಮ್ ಎಲ್ಲ ಬರ್ತದಾ?
ಹಾಂ, ಸಿಸ್ಟಮ್ ಎಲ್ಲ ಇದೆ ಸರ್.
ಹ್ಞೂ, ಡೀಸೆಲ್ ವೇರಿಯಂಟ್, ಡೀಸೆಲ್ ತಾನೇ ಗಾಡಿ ಇದು?
ಹೌದು, ಡೀಸೆಲ್ ವೇರಿಯಂಟು.
20 ಬರ್ತದಲ್ಲ ಮೈಲೇಜು, 18 to 20?
ಹೌದು ಹೌದು.
ಡೆಂಟ್ ಸ್ಕ್ರ್ಯಾಚಸ್ ಏನಾರು ಐತಲ್ಲ ಗಾಡಿ ಒಳಗಡೆ?
ಏನಿಲ್ಲ ಸರ್, ಏನಿಲ್ಲ.
ಆ ಥರ ಏನಿಲ್ಲ?
ಹ್ಞೂ, ಏನಿಲ್ಲ.
ಡೆಂಟ್ ಸ್ಕ್ರ್ಯಾಚಸ್ ಏನಿಲ್ಲ. ಟೂರ್ಸ ಇದು?
ಏನಿಲ್ಲ. ಹೌದು, ಟೂರ್ ಎಸ್ಸು.
ಟೂರ್ಸ್, ಹ್ಞೂ.
ಹಾಂ.
ಓಕೆ ಓಕೆ, ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
Sir, Bengaluru sir, Bengaluru Nalagadharanahalli.
Bengaluru. Bengaluru ಯಾವ area?
Bengaluru Nalagadharanahalli.
ಹ್ಞೂ ಹ್ಞೂ ಈ ಗಾಡಿಗೆ ರೇಟ್ ಎಷ್ಟು ಹೇಳ್ತಿದ್ದೀರಣ್ಣ?
ಸರ್, 5 ಲಕ್ಷ ಹೇಳ್ತಾ ಇದ್ದೀನಿ, ಸ್ಲೈಟ್ ನೆಗೋಷಿಯಬಲ್ ಮಾಡಿಕೊಡ್ತೀನಿ ಸರ್.
ಸಿಂಗಲ್ ಓನರ್ ಇದೆಯಾ?
ಹಾಂ.
ಸಿಂಗಲ್ ಓನರ್ ಆಯ್ತು. ಹ್ಞೂ, ರೀಡಿಂಗ್ ಎಷ್ಟು? 1,80,000 ಅಣ್ಣ?
ಹೌದು, 1.80.
ಒಂದು ಎಂಬತ್ತು ಅಂತ ಕಳಿಸ್ಕೊಟ್ಟಿದ್ದಾರೆ ಇಲ್ಲಿ. ಒಂದು ಎಂಬತ್ತು.
ಹೌದು ಹೌದು ಹೌದು.
ಹ್ಞೂ, ಗಾಡಿ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಅದೇ ಹೆಚ್ಚು ಕಮ್ಮಿ ಸರ್?
ಗಾಡಿ ಕಂಡೀಷನ್ ಚೆನ್ನಾಗಿದೆಯಲ್ಲ?
ಫುಲ್ ಕಂಡೀಷನ್ ಆಗಿದೆ ಸರ್.
ರೇಟ್ ಎಷ್ಟು ಹೇಳ್ತೀರಾ ಇದಕ್ಕೆ?
ಸರ್, ಅದೇ 5 ಲಕ್ಷ ಹೇಳ್ತಾ ಇದ್ದೀನಿ, ಹೆಚ್ಚು ಕಮ್ಮಿ ಮಾಡಿಕೊಡ್ತೀನಿ.
ಹಾಂ, ಇಲ್ಲ ಸರ್, ಲೋನ್ ಆಪ್ಷನ್ ಏನಾದ್ರು ಐತಾ, ಕೊಡ್ತಾ ಇದ್ದೀರಾ?
ಹೌದು, ಖಂಡಿತ ಕೊಡ್ತೀನಿ ಸರ್ ಲೋನ್ ಆಪ್ಷನನ್ನು.
ಲೋನ್ ಆಪ್ಷನ್ ಐತೆ.
ಹಾಂ.
ಹ್ಞೂ, ಈಗ 5 ಲಕ್ಷ ಹೇಳ್ತಾರೆ, ನೆಗೋಷಿಯಬಲಾ?
ಹಾಂ, ನೆಗೋಷಿಯಬಲ್.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೇವೆ ನಾ ಗಾಡಿನ.
ಹಾಂ.
ನಮ್ಮ ಚಾನಲ್ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿಕೊಡಿ. ಹಂಗೆ ಲೋನ್ ಮೇಲೆ ಯಾರಾದ್ರು ಬಂದರೆ ಲೋನ್ ಮಾಡಿ ಗಾಡಿ ಕೊಡಿ ಅಣ್ಣ. ಸ್ವಲ್ಪ ಹೆಚ್ಚು ಕಮ್ಮಿ.
ಓಕೆ ಓಕೆ ಸರ್, ಕೊಡ್ತೀವಿ, ಲೋನ್ ಆಪ್ಷನ್ ಕೊಡ್ತೀನಿ.
ಹ್ಞೂ, ಓಕೆ ಓಕೆ, thank you, update ಮಾಡ್ತೀನಿ.
ಸರಿ sir, okay.
Thank you.
ಹಾಂ.